ಬಿಜೆಪಿಗೆ ಗುಡ್ ಬೈ ಹೇಳಲು Jayprakash Hegde ರೆಡಿ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನಾಳೆ ಅಧಿಕೃತವಾಗಿ ಕಾಂಗ್ರೆಸ್ಗೆ ಸೇರುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ನಾಳೆ ಅಧಿಕೃತವಾಗಿ ಕಾಂಗ್ರೆಸ್ಗೆ ಸೇರ್ತಾರ ಮಾಜಿ ಸಂಸದ ಅನ್ನುವಂಥ ಪ್ರಶ್ನೆಗಳು. ಜಾತಿ ಗಣತಿ ವರದಿ ಸಲ್ಲಿಕೆ ಆದ ಬಳಿಕ ಮುಂದಿನ ರಾಜಕೀಯ ನಡೆ ಏನು ಅನ್ನುವಂಥ ಪ್ರಶ್ನೆಗೆ ಕೆಲವೊಂದಿಷ್ಟು ಉತ್ತರಗಳು ಈಗ ಸಿಕ್ಕಿವೆ. 2012ರ ಸಂಸತ್ ಉಪಚುನಾವಣೆಯಲ್ಲಿ ಕೈ ಅಭ್ಯರ್ಥಿ ಆಗಿದ್ರು. ಈಗ ಮತ್ತೆ ಅವರಿಗೆ ಅವಕಾಶ ಇದೆಯಾ? ಹಾಗಾಗಿ ಈಗ ಬಿಜೆಪಿಯಿಂದ ಕಾಂಗ್ರೆಸ್ಗಳಿಗೆ ಸೇರ್ಪಡೆ ಆಗ್ತಾ ಇದ್ದಾರಾ ಏನು ಗೊತ್ತಿಲ್ಲ. ಬಟ್ ನಾಳೆ ಅಧಿಕೃತವಾಗಿ ಗೊತ್ತಾಗುತ್ತೆ. ಸೊ ಬಿಜೆಪಿಗೆ ಗುಡ್ ಬೈ ಹೇಳಲು Jayprakash Hegde ಈಗ ರೆಡಿ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಹೆಗಡೆ ಮುಂಬರುವಂತಹ ಉಡುಪಿ ಮತ್ತೆ ಚಿಕ್ಕಮಗಳೂರು ಕೈ ಅಭ್ಯರ್ಥಿ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಜೊತೆಗೆ ಪ್ರಬಲ ಆಕಾಂಕ್ಷಿಯವರು, ಹಿಂದೆ ಪ್ರಬಲ ಆಕಾಂಕ್ಷಿ ಆಗಿದ್ದ ಡಾಕ್ಟರ್ ಅಂಶು ಮತ್ಗೆ ಈಗ ನಿಗಮ ಮಂಡಳಿ ಪಟ್ಟ ಕೊಟ್ಟಿದ್ದಾರೆ. ಸೊ ಬಿಜೆಪಿ ಅಭ್ಯರ್ಥಿ ಶೋಭಾ ಅನ್ನೋದು ಈಗ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇರುವಂಥದ್ದು. ಯಾಕೆ ಅಂತಂದ್ರೆ ಈಗ BSY ಅವರು ಕೂಡ ಪರೋಕ್ಷವಾಗಿ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಈಗ ಹೆಗಡೆ ವರ್ಸಸ್ ಶೋಭಾ ಫೈಟ್ ಆಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಇವತ್ತು ಅಧಿಕೃತವಾಗಿ CM ಕೈಗೆ ಜಾತಿ ಗಣತಿಯ ವರದಿ ಏನಿದೆಯಲ್ಲ ಅದು ಕೂಡ ಸೇರ್ತು. ಅದಾದ ನಂತರ ಮಾತನಾಡಿದ್ರು. ಆ ಮಾತಿನ ಧಾಟಿಯ ವಿಚಾರವಾಗಿ ಈ ರೀತಿಯ ಈಗ ಸಂಶಯಗಳು, ಅನುಮಾನಗಳು ಹುಟ್ಕೊಳ್ತಾ ಇರುವಂಥದ್ದು. ಸೊ ಬಿಜೆಪಿಗೆ ಗುಡ್ ಬೈ ಹೇಳಲು Jayprakash Hegde ರೆಡಿಯಾಗಿದ್ದಾರೆ ಅಂಥೇಳಿ. ಸೊ ನಾಳೆ ಅಧಿಕೃತವಾಗಿ ಕಾಂಗ್ರೆಸ್ಗೆ ಸೇರುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಜಾತಿ ಗಣತಿ ವರದಿ ಸಲ್ಲಿಕೆ ಆದ ಬಳಿಕ ಮುಂದಿನ ರಾಜಕೀಯ ನಡೆ ಏನು ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ. ಈಗಾಗಲೇ ವರದಿಯನ್ನು ಸಲ್ಲಿಕೆ ಮಾಡ ಆಯಿತು. ಸೊ ಮುಂದೆ ಏನು ಅನ್ನೋದು ನಾಳೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. 2012ರ ಸಂಸತ್ ಉಪಚುನಾವಣೆಯಲ್ಲಿ ಕೈ ಅಭ್ಯರ್ಥಿ ಆಗಿದ್ರು. ಸೊ ಈಗ ಅಂದರೆ Jayprakash Hegde ಮುಂಬರುವಂತಹ ಉಡುಪಿ ಮತ್ತು ಚಿಕ್ಕಮಗಳೂರು ಕೈ ಅಭ್ಯರ್ಥಿ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಸೊ ಹಾಗಾಗಿ ಯಾಕೆಂದರೆ ಈಗ ಉಡುಪಿ ಮತ್ತು ಚಿಕ್ಕಮಗಳೂರಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಅವಕಾಶ ಹೆಚ್ಚಾಗಿದೆ. ಹಾಗಾಗಿ ಇವರಿಗೆ ಕೈ ಅಂದರೆ ಟಿಕೆಟ್ ತಪ್ಪುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಈಗ ಇಲ್ಲಿಂದ ಅಂದರೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಸೇರ್ಪಡೆ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಈಗ ರಾಜಕೀಯದಲ್ಲಿ ಇವರಿಗೆ ಬಹಳ ಮುಖ್ಯವಾಗಿ ಅಂದರೆ ಶೋಭಾ ಕರಂದ್ಲಾಜೆ ಅವರ ಒಂದು ಟಿಕೆಟ್ ಫೈನಲ್ ಅಂತ ಕೂಡ ಹೇಳಲಾಗ್ತಾ ಇದೆ. ಈಗ ಯಡಿಯೂರಪ್ಪರ ಮಾತುಗಳನ್ನು ಕೇಳ್ತಾ ಇದೆ. ಸೊ ಹಾಗಾಗಿ ಬಿಜೆಪಿಯನ್ನು ಬಿಟ್ಟು ಇವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅನ್ನುವಂಥ ಮಾತುಗಳು. ಸೊ ಏನು ಹೇಳ್ತೀರಿ ಇದರ ಬಗ್ಗೆ? ಅಂದರೆ ಮುಂದಿನ ರಾಜಕೀಯ ನಡೆ ಏನಿರ್ಬೋದು? ಒಂದು ವೇಳೆ ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದೇ ಆದಲ್ಲಿ ಫೈಟ್ ಮಾಡ್ತಾರಾ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ?
ಖಂಡಿತವಾಗ್ಲೂ ಎಂ ಕುಮಾರ್, ಎಲ್ಲೋ ಒಂದ್ ಕಡೆ ಈಗ Jayprakash Hegde ಅವರು ಎಲ್ಲೋ ಬಿಜೆಪಿಗೆ ಗುಡ್ ಬೈ ಹೇಳ್ತಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿರುವಂತದ್ದು. ಏನು ಚಿಕ್ಕಮಗಳೂರಲ್ಲೂ ಕೂಡ ಮುಂದಿನ ತಿಂಗಳು ಏನೋ ಒಂದು ಗ್ಯಾರಂಟಿ ಸಮಾವೇಶವೂ ಕೂಡ ನಡೆಯಲಿರುವಂತದ್ದು. ಆದ್ರೆ ಏನೋ ಒಂದು ಜಾತಿ ಗಣತಿಯ ಲೆಕ್ಕಾಚಾರದ ನಂತರವಾಗಿ ಏನು Jayprakash Hegde ಅವರು ಈಗ ಕಾಂಗ್ರೆಸ್ಗೆ ಸೇರ್ತಾರೆ ಅನ್ನುವ ಮಾಹಿತಿಗಳು ಕೂಡ ಲಭ್ಯವಾಗಿರುವಂತದ್ದು. ಸದ್ಯಕ್ಕೆ ನಾಳೆ Jayprakash Hegde ಅವರು ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಒಂದು ಮಾಹಿತಿ, ಒಂದು ಮೂಲಗಳಿಂದ ಮಾಹಿತಿಯನ್ನು ಬಂದ್ರೆ, ಏನು ಚಿಕ್ಕಮಗಳೂರು ನಡೆಯುವ 3ನೇ ತಾರೀಕು ಚಿಕ್ಕಮಗಳೂರು ನಡೆಯುವಂತಿರುವ ಏನು ಗ್ಯಾರಂಟಿ ಸಮಾವೇಶದಲ್ಲಿ Jayprakash Hegde ಅವರು ಏನು ಕಾಂಗ್ರೆಸ್ಗೆ ಸೇರ್ತಾರೆ ಅನ್ನೋ ಕಾದು ನೋಡ್ಬೇಕು. 2012ರಲ್ಲೂ ಕೂಡ ಲೋಕಸಭಾ ಉಪಚುನಾವಣೆಯಲ್ಲಿ ಕೈ ಅಭ್ಯರ್ಥಿಯಾಗಿ Jayprakash Hegde ಅವರು ಕೂಡ ಸ್ಪರ್ಧಿಸಿರುವಂತದ್ದು. ಎಲ್ಲೋ ಒಂದ್ ಕಡೆ ಏನು BS ಯಡಿಯೂರಪ್ಪನವರು ಕೂಡ ಚಿಕ್ಕಮಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಏನು ಮತ್ತೆ ಅಧಿಕ ಮತಗಳಲ್ಲಿ ಶೋಭಾ ಕರಂದ್ಲಾಜೆ ಅವರು ಗೆಲ್ತಾರೆ ಎನ್ನುವ ಮಾತುಗಳನ್ನ ಕೂಡ ಹೇಳಿದ್ರು. ಅದಕ್ಕೆ ಈಗ ಕಾರ್ಯಕರ್ತರು ಕೂಡ ಎಲ್ಲೋ ಒಂದ್ ಕಡೆ ಶೋಭಾ ಕರಂದ್ಲಾಜೆ ಅವರಿಗೆ ಕೂಡ ಟಿಕೆಟ್ ಫಿಕ್ಸ್ ಅಂತ ಮಾತುಗಳನ್ನ ಕೂಡ ಕೇಳಿ ಬರ್ತಿರೋದು. ಒಂದ್ ಕಡೆ ಗೋಬ್ಯಾಕ್ ಶೋಭಾ ಅಭಿಯಾನ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಸಿಟಿ ರವಿಗೆ ಒಂದು ಲೋಕಸಭೆ ಟಿಕೆಟ್ ಅನ್ನು ನೀಡಬೇಕು ಅಂತ ಅವರ ಕಾರ್ಯಕರ್ತರು ಕೂಡ ಒಂದು ಬಣಗಳನ್ನ ರೆಡಿ ಮಾಡಿಕೊಂಡು ಆ ಒಂದು ಅಭಿಯಾನವನ್ನ ನಡೆಸ್ತಿರುವಂತದ್ದು. ಇದೆಲ್ಲವನ್ನು ನೋಡಿದ್ರೆ ಈಗ Jayprakash Hegde ಅವರಿಗೆ ಟಿಕೆಟ್ ಅನ್ನ ಕಾಂಗ್ರೆಸ್ ಇಂದ ನೀಡ್ತಾರೆ ಅನ್ನೋದು ಈಗ ಕಾದು ನೋಡ್ಬೇಕಾಗಿರುವಂತದ್ದು. ಎಂ ಕುಮಾರ್,
ಮಧುಸೂದನ್, ಈಗ ಈ ರೀತಿಯ ಅನುಮಾನಗಳು, ಪ್ರಶ್ನೆಗಳು ಹುಟ್ಕೊಳ್ತಾ ಇರೋದು ಯಾಕೆ ಅಂತಂದ್ರೆ, ಜಾತಿ ಗಣತಿ ವರದಿ ಈಗ ಸಿಎಂ ಸಿದ್ದರಾಮಯ್ಯ ಅವರ ಕೈಗೆ ಸೇರಿದಾದ ಮೇಲೆ, ಅಂದ್ರೆ ಈ ಜಾತಿ ಗಣತಿಯ ವರದಿಯ ಲೆಕ್ಕಾಚಾರದ ಆಧಾರದ ಮೇಲೆ ಈ ರೀತಿಯಾಗಿ ಬದಲಾವಣೆ ಆಗ್ತಾ ಇದೆಯಾ ಅಂತೇಳಿ.
ಖಂಡಿತವಾಗ್ಲೂ ಎಂ ಕುಮಾರ್, ಎಲ್ಲೋ ಒಂದ್ ಕಡೆ ಏನು ಜಾತಿ ಲೆಕ್ಕಾಚಾರದಲ್ಲೇ ಈಗ Jayprakash Hegde ಅವರನ್ನ ಕೂಡ ಎಲ್ಲೋ ಒಂದ್ ಕಡೆ ಅವರು ಉಡುಪಿ ಹಾಗೂ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಚಿರಪರಿಚಿತರು. ಅದರಲ್ಲೂ ಕೂಡ ಉಡುಪಿ ಕ್ಷೇತ್ರದಲ್ಲಿ ಕೂಡ ತಮ್ಮ ಒಂದು ಛಾಪನ್ನ ಉಳಿಸಿಕೊಂಡು ಬಂದಿರೋದು ಹಿನ್ನೆಲೆ ಏನು ಕಾಂಗ್ರೆಸ್ನವರು ಈಗ Jayprakash Hegde ಅವರಿಗೆ ಟಿಕೆಟ್ ಅನ್ನ ನೀಡುವ ಮುನ್ಸೂಚನೆಯನ್ನ ನೀಡ್ತಿರುವಂತದ್ದು. ಅದರಲ್ಲೂ ಕೂಡ ಏನು Jayprakash Hegde ಅವರಿಗೆ ಅದರಲ್ಲೂ ಕೂಡ ಪ್ರಬಲವಾಗಿ ಮಾಜಿ ಜಿಲ್ಲಾಧ್ಯಕ್ಷರಾದಂತಹ ಅಂಶುತ್ ಅವರವರು ಕೂಡ ಎಲ್ಲೋ ಒಂದ್ ಕಡೆ ಲೋಕಸಭಾ ಟಿಕೆಟ್ಗೆ ಆಕಾಂಕ್ಷಿಯಾಗಿದ್ರು. ಅವರಿಗೆ ನಿಗಮ ಮಂಡಳಿಯನ್ನ ನೀಡಿರುವ ಹಿನ್ನೆಲೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಈಗ Jayprakash Hegde ಅವರಿಗೆ ಟಿಕೆಟ್ ಅನ್ನ ಖಚಿತಪಡಿಸಿದೆ ಅನ್ನುವ ಮಾಹಿತಿಗಳು ಕೂಡ ಎಲ್ಲೋ ಒಂದ್ ಕಡೆ ಮಾತುಗಳು ಕೂಡ ಕೇಳಿ ಬರ್ತಿರುವಂತದ್ದು. ಎಂ ಕುಮಾರ್.
ಮಧುಸೂದನ್, ಈಗ ಇವರಿಗೆ ಕಾಂಗ್ರೆಸ್ ನಾಯಕರು ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರಾ ಹೇಗೆ ಅಂತೇಳಿ? ಎಸ್, ಸಂಪರ್ಕ ಸಾಧ್ಯ ಆಗಲಿಲ್ಲ. ಎಸ್, ಈಗ ಬಿಜೆಪಿಗೆ ಗುಡ್ ಬೈ ಹೇಳಲು ಕಾರಣ ಏನು ಅಂತಂದ್ರೆ, ಒಂದು ಕಾರಣ ಏನು ಅಂತಂದ್ರೆ ಈ ಜಾತಿ ಲೆಕ್ಕಾಚಾರದಿಂದಾಗಿ ಈ ರೀತಿಯ ಬದಲಾವಣೆ ಆಗ್ತಾ ಇದೆಯಾ ಅನ್ನುವಂಥ ಅನುಮಾನಗಳು, ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳೋದು. ಜೊತೆಗೆ ಶೋಭಾ ಕರಂದ್ಲಾಜೆ ಈಗ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಅಲ್ಲಿ ಅಭ್ಯರ್ಥಿ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇವರು ಕೈಗೆ ಸೇರ್ಪಡೆ ಆಗ್ತಾ ಇದ್ದಾರಾ ಟಿಕೆಟ್ ವಿಚಾರವಾಗಿ, ಈ ಎರಡು ಗೊಂದಲ ಇದೆ. ಇದಕ್ಕೆ ನಾಳೆ ಅಧಿಕೃತವಾಗಿ ಉತ್ತರ ಸಿಗುವಂಥ ಎಲ್ಲ ಸಾಧ್ಯತೆ ಇದೆ.